ಯರಗಟ್ಟಿ ಪಟ್ಟಣಕ್ಕೆ ಭೇಟಿ ನೀಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಬೆಳಗಾವಿ ಜಿಲ್ಲೆ ಯರಗಟ್ಟಿ ಪಟ್ಟಣದ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಸಣ್ಣ ಪುಟ್ಟ ಪ್ರತಿಷ್ಠೆ ವಿಚಾರವಾಗಿ ರಾಜಕೀಯ ನಡೆಯುತ್ತಿದೆ. ಇದನ್ನು ಸರಿಪಡಿಸಿಕೊಂಡರೆ ಒಳ್ಳೆಯದಾಗುತ್ತದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಮಂಗಳವಾರ ಯರಗಟ್ಟಿ ಪಟ್ಟಣಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕರು ಸಾರ್ವಜನಿಕವಾಗಿ ಮಾತನಾಡಿದರೆ ಯಾವುದೇ ಉಪಯೋಗ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಬಣಗಳಲ್ಲಿ ಹಾದಿ ಬೀದಿಗಳಲ್ಲಿ ಮಾತನಾಡುವುದು ಸರಿಯಲ್ಲ. ಸಿದ್ದರಾಮಯ್ಯನವರು ಒಬ್ಬರೇ ಮಾತ್ರ ಸಿಎಂ. ಸಿಎಂ ಬದಲಾವಣೆ ಅದನ್ನು ನಾವು ಅಷ್ಟು ಸುಲಭವಾಗಿ ಆಗುತ್ತದೆ ಎಂದು ಹೇಳಲು ಆಗದು. ಎಲ್ಲರೂ ಕೂಡ ಒಮ್ಮತವಾಗಿ ಆಯ್ಕೆ ಮಾಡುವ ನಿರ್ಣಯ, ಅನಗತ್ಯ ಚರ್ಚೆ ಮಾಡುವುದು ವಿಷಯ ಅಲ್ಲ ಎಂದರು. ಶೀಘ್ರದಲ್ಲೇ ಸಿಎಂ ನೇತೃತ್ವದಲ್ಲಿ ಎಸ್ಸಿ ಎಸ್ಟಿ ಸಮಾವೇಶ ನಡೆಯಲಿದೆ ಎಂದರು. ಜನಸಾಮಾನ್ಯರಿಗೆ ಆರೋಗ್ಯ ಸೇವೆಯಲ್ಲಿ ಯಾವುದೇ ರೀತಿ ವ್ಯತ್ಯಾಸವಾಗದಂತೆ ಹೊರಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನು ನೇಮಿಸಿಕೊಳ್ಳಲಾಗುತ್ತಿದೆ. ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಅತಿ ಶೀಘ್ರದಲ್ಲಿ ಭರ್ತಿ ಮಾಡಲು ಕ್ರಮವಹಿಸಲಾಗಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಈ ವೇಳೆ ಶಾಸಕ ವಿಶ್ವಾಸ್ ವೈದ್ಯ, ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಐಪಿ ಗಡಾದ್, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಪಾದ್ ಸಬ್ನೀಸ್, ವೈದ್ಯಾಧಿಕಾರಿ ಡಾಕ್ಟರ್ ಬಿಎಸ್ ಬಳ್ಳೂರ್, ಡಾಕ್ಟರ್ ಕಾರ್ತಿಕ್ ವಾಲಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ನಿಖಿಲ್ ಪಾಟೀಲ್, ಹನುಮಂತಪ್ಪ ಹಾರುಗೋಪ, ಸಲೀಂ ಬೇಗ್ ಜಮಾದಾರ್, ಎಪಿಎಂಸಿ ಅಧ್ಯಕ್ಷ ನೀಲಕಂಠ ಸಿದ್ದಬಸನವರ್, ಕೆಎಂಎಫ್ ನಿರ್ದೇಶಕ ಶಂಕರ್ ಇಟ್ನಾಳ್, ಎಪಿಎಂಸಿ ಸದಸ್ಯ ರಫೀಕ್ ಡಿಕೆ, ಮಂಜುನಾಥ್ ತಡಸಲೂರು,
ಸಿಬ್ಬಂದಿ ಸೊಪ್ಪೆಲ್ಲ ತಗೊಳ್ಳೋದಕ್ಕೆಲ್ಲ ಹೇಳಿದ್ದೀವಿ ಕಾಂಟ್ರಾಕ್ಟ್ ಮೇಲೆ ಸ್ವಲ್ಪ, ಮತ್ತೆ ಸ್ವಲ್ಪ ಕಾಂಟ್ರಾಕ್ಟ್ ಮೇಲೆ ಸ್ವಲ್ಪ ಸ್ಪೆಷಲಿಸ್ಟ್ ಕೂಡ ಹೆಚ್ಚು ಮಾಡೋದಕ್ಕೆ, ಸಂಬಳ ಹೆಚ್ಚು ಮಾಡೋದಕ್ಕೆ ಕೂಡ ಪ್ರಪೋಸಲ್ ಅಪ್ರೂವ್ ಆಗಿದೆ. ಅದನ್ನು ಕೂಡ ಫಿಲಪ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿಗೆ ಬರ್ತಾ ಇಲ್ಲ ಅಂತ ಕಾಣುತ್ತೆ, ಕರೆದ್ರಲ್ಲ ವೇಕೆನ್ಸಿಗೆ ಇಲ್ಲಿ ಕಾಂಟ್ರಾಕ್ಟ್ ಮೇಲೆ ಕರೆದ್ರು ಕೂಡ ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಸಂಬಳ ಹೆಚ್ಚು ಮಾಡೋದು ಕೂಡ ಈಗ ಪರ್ಮಿಷನ್ ಸಿಕ್ಕಿದೆ. ಮತ್ತೆ
ಸರ್, ಕಾಂಟ್ರಾಕ್ಟ್ ಬೇಸ್ ಬಿಟ್ಟು ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಆದವ್ರನ್ನ ಹಾಕಿದ್ರೆ ಅವ್ರು ನಿಮ್ಮ ಮಾತು ಕೇಳಿ
ಪ್ರಕಾರ್ ವಾಲಿ, ಗೋಪಾಲ್ ದಳವಾಯಿ,
ಡೈರೆಕ್ಟ್ ಅಪಾಯಿಂಟ್ಮೆಂಟ್ಗಳು
ಬರ್ತಾರೆ.
ಫಾರೂಕ್ ಅತ್ತಾರ್, ಛಾಯಪ್ಪ ಹುಂಡೇಕಾರ್, ಶಿವಪ್ರಸಾದ್ ಜಕಾತಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಲಕ್ಕಪ್ಪ ಸನ್ನಿನವರ್, ಫಕ್ರು ಸಾಬ್ ನದಾಫ್ ಸೇರಿದಂತೆ ಅನೇಕರು ಕಾಂಗ್ರೆಸ್ ಮುಖಂಡರು ಇದ್ದರು.
ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ. ಒಂದು ಸುಮಾರು 230 ಹೊಸ ಡಾಕ್ಟರ್ಸ್ ತಗೊಳ್ಳೋದಕ್ಕೆ ಕರೆದಿದ್ದಾರೆ. ಆದರೆ ಅದು ಕಾಂಟ್ರಾಕ್ಟು ಮತ್ತು ಇದು ಎರಡು ಕಾಂಬಿನೇಷನ್ ಮಾಡಬೇಕು.
ವರದಿ ಫಿರೋಜ್ ಖಾದ್ರಿ, ಯರಗಟ್ಟಿ.
ಸರ್, 3 ತಿಂಗಳ ಹಿಂದೆ
ಸಿಬ್ಬಂದಿ ಸ್ವಲ್ಪ ಎಲ್ಲ ತಗೊಳ್ಳೋದಕ್ಕೆಲ್ಲ ಹೇಳಿದ್ದೀವಿ ಕಾಂಟ್ರಾಕ್ಟ್ ಮೇಲೆ ಸ್ವಲ್ಪ, ಮತ್ತೆ ಸ್ವಲ್ಪ ಕಾಂಟ್ರಾಕ್ಟ್ ಮೇಲೆ ಸ್ವಲ್ಪ ಸ್ಪೆಷಲಿಸ್ಟ್ಗೂ ಕೂಡ ಹೆಚ್ಚು ಮಾಡೋದಕ್ಕೆ, ಸಂಬಳ ಹೆಚ್ಚು ಮಾಡೋದಕ್ಕೆ ಕೂಡ ಪ್ರಪೋಸಲ್ ಅಪ್ರೂವ್ ಆಗಿದೆ.
ಹ್ಞೂ
ಸೊ ಅದನ್ನು ಕೂಡ ಫಿಲಪ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿಗೆ ಬರ್ತಾ ಇಲ್ಲ ಅಂತ ಕಾಣುತ್ತೆ, ಕರೆದ್ರು ಅಲ್ಲ ವೇಕೆನ್ಸಿಗೆ ಇಲ್ಲಿ ಕಾಂಟ್ರಾಕ್ಟ್ ಮೇಲೆ ಕರೆದ್ರು ಕೂಡ ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಸಂಬಳ ಹೆಚ್ಚು ಮಾಡೋದು ಕೂಡ ಈಗ ಪರ್ಮಿಷನ್ ಸಿಕ್ಕಿದೆ. ಮತ್ತೆ
ಸರ್, ಕಾಂಟ್ರಾಕ್ಟ್ ಬೇಸ್ ಬಿಟ್ಟು ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಆದವ್ರನ್ನ ಹಾಕಿದ್ರೆ ಅವ್ರು ನಿಮ್ಮ ಮಾತು ಕೇಳಿ ಬರ್ಬೋದು.
ಡೈರೆಕ್ಟ್ ಅಪಾಯಿಂಟ್ಮೆಂಟ್ಗಳು ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ. ಒಂದು ಸುಮಾರು 230 ಹೊಸ ಡಾಕ್ಟರ್ಸ್ ತಗೊಳ್ಳೋದಕ್ಕೆ ಕರೆದಿದ್ದಾರೆ. ಆದರೆ ಅದು ಕಾಂಟ್ರಾಕ್ಟು ಮತ್ತು ಇದು ಎರಡು ಕಾಂಬಿನೇಷನ್ ಮಾಡಬೇಕು.
3 ತಿಂಗಳ ಸರ್, 3 ತಿಂಗಳ ಹಿಂದೆ ತಾವು ಅದನ್ನು ಸೀಟುಗಳನ್ನು ತುಂಬಿಸ್ತೀನಿ ಅಂತ ಹೇಳಿದ್ದಾರೆ. ಆದರೂ ಇನ್ನೂ ಮಟ್ಟ ಯಾವ ಸಿಬ್ಬಂದಿ
ಯಾವುದು
ನೀವು 3 ತಿಂಗಳ ಹಿಂದ್ಗಡೆ ಸರ್ಕಾರಿ ಹಾಸ್ಪಿಟ್ಲಿಗೆ ಭೇಟಿ ನೀಡಿದಾಗ ನಾವು ಸಿಬ್ಬಂದಿ ಕೊರತೆದನ್ನ ಫಿಲಪ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರಿ.
ಕೊರತೆ ನೀಗಿಸ್ತೀವಿ.
ಅದು ಫಿಲಪ್ ಮಾಡ್ಕೊಡಿದ್ರೆ ಒಂದು ಈ ಥರ ಎಲ್ಲ ಕ್ರಮ ತೊಗೊಂಡಿದ್ದೀವಿ ಈಗ.
ಇನ್ನೂವರೆಗೂ ಯಾವುದೇ.
ಸೊ ಅದಕ್ಕೋಸ್ಕರ ಈಗ CMO ಪೋಸ್ಟ್ಗಳೆಲ್ಲ ಕಾಂಟ್ರಾಕ್ಟ್ ಮೇಲೆ ತೊಗೊಳಕ್ಕೆ ಹೇಳಿದ್ದೀವಿ. ಅದನ್ನು ಕೂಡ ತಗೊಳ್ಳಿದ್ದಾರೆ.
ಆಫರ್ ಆಗಿದೆ ಸರ್.
ಹಾಂ,
21 ಜನ ಬಂದಿದ್ದಾರೆ ಸರ್. ಈಗ ಕೊಡ್ತೀವಿ ಸರ್.
ಈಗ 21 ಜನ ಹೊಸ ಕಾಂಟ್ರಾಕ್ಟ್ ಮೇಲೆ ತೊಗೊಂಡಿದ್ದಾರೆ. ಆದರೆ ವೇಕೆನ್ಸಿ ಇರೋದು 70ಏನೋ, 70ರಲ್ಲಿ ಈಗ 21 ಜನ ಕಾಂಟ್ರಾಕ್ಟ್ ಮೇಲೆ ಬಂದಿದ್ದಾರೆ. ಇನ್ನು ಉಳಿದಿರೋಕ್ಕೂ ಕೂಡ ನಾವು ಬರಬೇಕು. ಸೊ ಸ್ಪೆಷಲಿಸ್ಟ್ ಕೂಡ ಈಗ ಹೆಚ್ಚು ಸಂಬಳ ಕೊಡ್ತೀವಿ. ಅದರಲ್ಲೂ ಕೂಡ ಗೈನಕಾಲಜಿಸ್ಟು, ಏನು ಸ್ತ್ರೀ ರೋಗ ತಜ್ಞರು ಮತ್ತು ಪ್ರಸೂತಿ ತಜ್ಞರಿಗೆ ಅವ್ರಿಗೆಲ್ಲ ಹೆಚ್ಚು ಕಾಂಟ್ರಾಕ್ಟ್ ಮೇಲೆ ತೊಗೊಳೋದಕ್ಕೆ ಸಂಬಳ ಹೆಚ್ಚು ಕೊಟ್ಟರೆ ಬರ್ತಾರೆ ಅಂತ ಅದನ್ನು ಮಾಡಿಸಿದ್ದೀವಿ. ಅದು ಬಂದಮೇಲೆ ಸದ್ಯದಲ್ಲಿ ಆದೇಶ ಬರ್ತದೆ. ಅದಾದಾಗ ಸ್ವಲ್ಪ ಇನ್ನೂ ಹೆಚ್ಚು ಜನ ಬರೋದಕ್ಕೆ ಅವಕಾಶ ಆಗುತ್ತೆ.
ಇನ್ನು ಎಷ್ಟು ದಿವಸ ಹೋಗ್ಬೋದು ಸರ್ ಇದೇ ಪ್ರಕ್ರಿಯೆ?
ಯಾವುದು
ಈ ಪ್ರಕ್ರಿಯೆ ಈಗ ಮಾಡಿದ್ರಲ್ಲ ತಗೊಳಕ್ಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದು?
ಈಗ CHOಗಳು ತೊಗೊಂಡಾಗಿದೆ. ಈಗ CMOಗಳು ಅವರು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ನ ಈಗ 21 ಜನ ತೊಗೊಂಡಾಗಿದ್ದೀವಿ.
ಸರ್, ಯರಗಟ್ಟಿ ಸಮುದಾಯ ಆರೋಗ್ಯ ಕೇಂದ್ರ ಇರೋದ್ರಿಂದ ಎರಡೆರಡು ದಿವಸ ಒಬ್ಬ ಡಾಕ್ಟರ್ನ ಬದಲಿ ಮಾಡ್ತಾ ಇದ್ದಾರೆ. ಆ ಪೇಸಿ ಅವ್ರನ್ನ ತೊಗೊಂಬಂದು ಇಲ್ಲಿಂದ ಬೇರೆ ಈ ರೀತಿ ಆಗೋದು ಬಿಟ್ಟು ಪರ್ಮನೆಂಟಾಗಿ ಇಲ್ಲೇ ಇರೋರನ್ನ ತೊಗೊಂಡ್ರೆ ಭಾಳ ಒಳ್ಳೆಯದು.
ಮಾಡೋಣ.
ಸರ್, ನಿಮ್ಮ ಸಿಎಂ ಬದಲಾವಣೆ ಕೂಗು ಬರುತ್ತೆ, ಅದರ ಬಗ್ಗೆ ತಮ್ಮ ಅಭಿಪ್ರಾಯ?
ಯಾರು ಹೇಳಿದ್ರು
ಸರ್, ಒಂದು ಫೋಟೋ ಶೂಟ್ ಸರ್, ಶಾಸಕರ ಜೊತೆ ಒಂದು ಫೋಟೋ ಶೂಟ್.
ಸಿಎಂ ಚೇಂಜ್ ಚರ್ಚೆನೇ ಇಲ್ಲ ಅಲ್ಲಪ್ಪ, ಎಲ್ಲಿದೆ ಚರ್ಚೆಯಲ್ಲಿದೆ?
ಇಲ್ಲ, ದಿನ ದಿನ ಹೆಚ್ಚಾಗುತ್ತಿದೆ, ಅದರ ಬಗ್ಗೆ ತಾವು ಗಮನಕ್ಕೆ ತಂದಿದ್ದಾರೆ.
ಏನಾಗ್ತಾ ಇಲ್ಲ.
ಸರ್, ಒಂದ್ ನಿಮಿಷ ಸರ್, ಇನ್ನೊಂದು ಸರ್.
ಆ ವಿಚಾರದಲ್ಲಿ ಯಾರು ಕೂಡ ಅದ್ರ ಬಗ್ಗೆ ಚರ್ಚೆ ಏನ್ ಮಾಡ್ತಾ ಇಲ್ಲ.
ಸರ್, ಈಗ
ಇದ್ದಾಗ ಇನ್ನೊಬ್ಬರು ಸಿಎಂ ಬಗ್ಗೆ ಮಾತಾಡಕ್ಕಾಗ್ತದ?
SC ST ಸಮಾವೇಶಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ.
ಕೊಟ್ಟಿದೆಯಾ?
ಅದು ಏನು ಈಗ ಸಿಎಂ ನೇತೃತ್ವದಲ್ಲಿ ಆಗುತ್ತೆ ಹೇಗೆ?
SC ST ಸಮಾವೇಶ ಖಂಡಿತ ಸಿಎಂ ನೇತೃತ್ವದಲ್ಲೇ ಆಗ್ತದೆ.
ಹಾಂ.
ನಮ್ಮ ಪಾರ್ಟಿ ಅಧ್ಯಕ್ಷರು ಇರ್ತಾರೆ, ನಾವೆಲ್ಲರೂ ಇರ್ತೀವಿ. ಯಾಕಂದ್ರೆ ಅದು ನಮ್ಮ ಪಕ್ಷದ ಒಂದು ಬದ್ಧತೆ. ಅದರಿಂದ SC ST ಸಮಾವೇಶ ಖಂಡಿತ ಅದು ಯಾವ ರೀತಿಯಾಗಿ ಮಾಡಬೇಕು ಅಂತ ಅದು ಮುಂದೆ ಚರ್ಚೆ ಇರೋದೇ ಹೊರತು ಸಮಾವೇಶದ ಬಗ್ಗೆ ಏನು ಸಮಸ್ಯೆ.